Hi sir. Sir ಹೇಳಿ ಸರ್, ನಿಮ್ಮ ಶಾಪ್ ಎಲ್ಲಿ ಬರುತ್ತೆ?
ಇದು Kumbarpet ಯಲ್ಲಿ ಬರುತ್ತೆ.
ಹಾ
ಹ್ಞೂ Kumbarpet OK Road.
Okay
ಹ್ಞೂ ಏನು ಜಾಸ್ತಿ ನಮ್ಮ ಹತ್ರ ಸಿಗೋದೆಲ್ಲ ಹೋಲ್ಸೇಲ್ ಅಂಗಡಿಯವರು ಮಾರೋವ್ರಿಗೆ ಹೋಲ್ಸೇಲ್ ರೇಟಲ್ಲಿ ನಾವು ಕೊಡ್ತೀವಿ.
ಹಾ
ಎಲ್ಲ ಐಟಮ್ ಸಿಗುತ್ತೆ. ಫ್ರೀ ಇರುವಾಗ, ಸಿಂಗಲ್ ಬೇಕಾದರೆ ಫ್ರೀ ಇರುವಾಗ ಕೊಡ್ತೀವಿ,
ಸರ್ ಸಿಂಗಲ್ ಆಗಿ ಬಂದ್ರೆ ಸಿಂಗಲ್ ಪೀಸು ಕೊಡ್ತೀರಾ ಸರ್ ರಿಟೇಲ್ ಆಗಿ ಕೂಡ? ಓಕೆ, ಅಂದ್ರೆ ಜಾಸ್ತಿ ಜನ ಏನಾದ್ರೂ ಇದ್ರೆ ಕೊಡಕ್ಕಾಗಲ್ಲ, ಬಟ್ ಫ್ರೀ ಆಗಿದ್ರೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಕೊಡ್ತೀರಾ.
ಕೊಡೋಕ್ಕಾಗಲ್ಲ. ಸಿಗುತ್ತೆ.
Okay sir, thank you sir. Friends ನೋಡಿ, ಈ ತರ ನಮ್ಗೆ ದೇವರ ಅಲಂಕಾರಕ್ಕೆ ಏನಾದ್ರು ಬೇಕು ಅಂದ್ರೆ ಕಾಯಿಲ್ decoration ಅಥವಾ ಮುಖವಾಡಕ್ಕೆ decoration ಏನಾದ್ರು ಬೇಕು ಅಂದ್ರೆ ಈ ತರ ಸಿಗುತ್ತೆ. ಇದ್ರ ಕಾಸ್ಟ್ ಎಲ್ಲ ಬಂದ್ಬಿಟ್ಟು ಅರೌಂಡ್ ಏಯ್ಟಿಂದ ಒನ್ ಫೋರ್ಟಿ ರುಪೀಸ್ ವರೆಗೂ ಇರುತ್ತೆ. ಬೇಸ್ಡ್ ಆನ್ the size, ನೀವು ಯಾವ ಸೈಜ್ ತಗೊಳ್ತೀರಾ ಆ ಸೈಜ್ ವರೆಗೂ ಇರುತ್ತೆ. ನೀವು ಚಿಕ್ಕ ಸೈಜ್ ಬೇಕು ಅಂದ್ರೆ ಏಯ್ಟಿ ರುಪೀಸ್ ಇಂದಾನು ಇಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಸರ್ ನೆಕ್ಸ್ಟ್ ಇದೆಲ್ಲ ಎಷ್ಟು ಸರ್? ಸರ ದೇವ್ರದ್ದು?
ಇದೆಲ್ಲ ನಿಮಗೆ ಫೈವ್ ಹಂಡ್ರೆಡಿಂದ ಹಿಡಿದು ಎರಡೂವರೆ ಸಾವಿರ ತನಕ.
ಓಕೆ, ಇದೆಲ್ಲ ಕಾಸ್ಟ್ ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್. ನೋಡ್ಬೋದು ನೀವು ಈ ತರ ಎಲ್ಲ ಕಲರ್ಸ್ ಕೂಡ ಎಲ್ಲ ಈ ತರ ಇದೆ. ಮಾವಿನಕಾಯಿ ಬಾರ್ಡರ್ದು ಇದೆ ನೋಡಿ, ಮಾವಿನಕಾಯಿ ತರ ಬರುತ್ತಲ್ಲ ಮಾವಿನಕಾಯಿ ಶೇಪ್ದು, ಅದು ಕೂಡ ಇದೆ. Four hundred to five hundred ranges ಇದೆಲ್ಲ ಕಾಸ್ಟ್ ಬಂದು. Four hundred to sir maximum range ಎಷ್ಟು ಸರ್?
ಮ್ಯಾಕ್ಸಿಮಮ್ ದೇವ್ರ ಐಟಮ್ ಬೇಕಾದ್ರೆ ನಿಮ್ಗೆ ಐದು ಸಾವಿರ ತನಕ, ಫೈವ್ ತೌಸಂಡ್.
ಐದ್ ಸಾವಿರದವರೆಗೂ ಇದೆ. ಓಕೆ, ಫೋರ್ ಹಂಡ್ರೆಡ್ ಇಂದ ಫೈವ್ ತೌಸಂಡ್ ವರೆಗೂ ವೈಡ್ ವೆರೈಟೀಸ್ ಆಫ್ ಎಲ್ಲ ಕೊರಳಿಗೆ ಹಾಕೊಳ್ಳೋ ಅಂತ ಮಾಲೆಗಳು ಎಲ್ಲಾ ತರಾನು ಸಿಗುತ್ತೆ. ಸರ್ ಈ ತರ ಕಿರೀಟಗಳು ಎಷ್ಟು ಸರ್? ದೇವ್ರಿಗೆ ಹಾಕೋ ಕಿರೀಟಗಳು
ಇದು ತ್ರೀ ತೌಸಂಡಿಂದ
ತೌಸಂಡ್ ಹಂಡ್ರೆಡ್.
ಮ್ಯಾಮ್ ಬಾಡಿಗೆ ಇಲ್ಲ.
ಇದು ಕಾಸ್ಟ್ ಬಂದ್ಬಿಟ್ಟು thousand two hundred to thousand hundred ಆ ತರ ಇರುತ್ತೆ. ಸೊ ನೀವು ಜಾಸ್ತಿ ಒಟ್ಟಿಗೆ ತುಂಬಾ ಪೀಸಸ್ ಒಟ್ಟಿಗೆ ತಗೊಳ್ತೀರಾ ಅಂತಂದ್ರೆ ಕಡಿಮೆಗಿರುತ್ತೆ, ಬಟ್ ಜಾಸ್ತಿ ತಗೊಳ್ತೀರಾ ಅಂತಂದ್ರೆ ಇನ್ನ ಕಡಿಮೆಗೆ ಹಾಕೊಡ್ತಾರೆ.
ನೂರೈವತ್ತು.
ಸೊ ಇದು ಅಂಗಡಿ ರಿಟೇಲ್ ಅಂಡ್ ಹೋಲ್ಸೇಲ್. ಏನಾದ್ರೂ ನೀವು ಜಾಸ್ತಿ ಅವ್ರು ಏನಾದ್ರೂ ಜಾಸ್ತಿ ಕಸ್ಟಮರ್ಸ್ ಇದ್ರೆ ಆ ನೋಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅವ್ರು ಫ್ರೀ ಆಗಿದ್ದಾಗ ನೀವು ಬಂದ್ರೆ ಅವ್ರು ಅವೈಲೇಬಲ್ ಮಾಡ್ಕೊಡ್ತಾರೆ ಸಿಂಗಲ್ ಸಿಂಗಲ್ ಕಸ್ಟಮರ್ಸ್ಗೆ ಕೂಡ. ಇದ್ರ ರೇಂಜ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. ಮೇಡಮ್ ಇದೆಲ್ಲ ಹೇಗೆ ಚಿಕ್ಕ ಕಿರೀಟಗಳಿದೆಯಲ್ಲ ಸರ್?
ಇದೆಲ್ಲ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಈ ತರ ನೋಡ್ಬೋದು ನೀವು, ಚಿಕ್ಕ ಚಿಕ್ಕ ಕಿರೀಟಗಳು ಕೂಡ ಇದೆ. ಈಗ ನೋಡಿದ್ದು ನಾವು ದೊಡ್ಡದು, ಇದೆಲ್ಲ thousand two hundred thousand four hundred ಆ ತರ ಇರುತ್ತೆ. ಬಟ್ ಇಲ್ಲಿ ನೋಡ್ಬೋದು ಒನ್ ಫೋರ್ಟಿ ಒನ್ ಫಿಫ್ಟಿ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ ಚಿಕ್ಕ ಚಿಕ್ಕ ಕಿರೀಟಗಳು. ಈಗ ಕೆಲವರೆಲ್ಲ ಬ್ಲೌಸ್ ಪೀಸ್ ಅಲ್ಲಿ Varamahalakshmi ನ ಕೂರಿಸ್ತಾರೆ, ಸೊ ಅವ್ರಿಗೆ ಚಿಕ್ಕ ಕಿರೀಟ ಬೇಕಾಗಿರುತ್ತೆ, ತೆಂಗಿನಕಾಯಿನೇ ಇಟ್ಟಿರ್ತಾರೆ, ಅಂತವ್ರೆಲ್ಲ ಇದನ್ನ ಆರಾಮಾಗಿ ಯೂಸ್ ಮಾಡ್ಕೊಳ್ಬಹುದು. ಸರ್ ಇನ್ನೇನಿದೆ ಸರ್? ಈ ಓಲೆಗಳೆಲ್ಲ ಎಷ್ಟಾಗುತ್ತೆ ಸರ್?
ಹಂಡ್ರೆಡ್ ರುಪೀಸಿಂದ ಫೈವ್ ಹಂಡ್ರೆಡ್.
ಓಕೆ, ಇವೆಲ್ಲ ಜಸ್ಟ್ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಸೆಟ್ಟೇ ಬರುತ್ತೆ ದೇವ್ರಿಗೆ. ನೀವು ಈ ತರ ಕಿರೀಟ ತಗೊಂಡ್ರೆ ಆ ಕಿರೀಟ ತಕ್ಕನಂಗೆ ನೀವು ಸೆಟ್ ಬೇಕು ಅಂದ್ರೆ ಕಂಪ್ಲೀಟ್ ಸೆಟ್ ಸಿಗುತ್ತೆ ನೋಡಿ. ಇಲ್ಲಿ ಸರ ಇರ್ಬೋದು, ಕಿರೀಟ ಇರ್ಬೋದು, ಓಲೆ ಇರ್ಬೋದು, ಮತ್ತೆ ಇಲ್ಲಿ ನೋಡ್ಬೋದು ನೀವು ಸೆಟ್ ಇರ್ಬೋದು ಕಂಪ್ಲೀಟ್ ದೇವ್ರಿಗೆ ಹಾಕೋದು, ಕಣ್ಣು ಉಬ್ಬು ಎಲ್ಲ ಕೂಡ ತಕೊಳ್ಬೋದು. ಇನ್ನ ಕಡಿಮೆ ಕೂಡ ಬೇಕು ಅಂದ್ರೆ ಇಲ್ಲಿ ಇನ್ನ ಕಡಿಮೆ ಕೂಡ ಇರುತ್ತೆ. Around fifty to sixty rupees ಇಂದ ಕೂಡ ಇಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ,
ಸರ್ ಈ ಮುಖವಾಡಗಳೆಲ್ಲ ಎಷ್ಟು ಸರ್?
ಇದೆಲ್ಲ ಫೋರ್ ಹಂಡ್ರೆಡಿಂದ up to thousand two hundred ತನಕ.
ಓಕೆ, ಇದೆಲ್ಲ ಫೋರ್ ಹಂಡ್ರೆಡ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ. ಈ ತರ ಇದೆ ನೋಡಿ ಎಲ್ಲಾ ಮುಖವಾಡಗಳು, ಇವೆಲ್ಲ ಫೋರ್ ಹಂಡ್ರೆಡ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ. ಸರ್ ಈ ತರದ್ದು ಬೆಳ್ಳಿ ತರ ಕಾಣಿಸ್ತಿದೆಯಲ್ಲ ಸರ್, ಇದು ಮೆಟಲ್ the ಸರ್ ಇದು?
ಅದು ಇದು ಜರ್ಮನ್ ಸಿಲ್ವರ್ ಅಮ್ಮ.
ಓಕೆ, ಜರ್ಮನ್ ಸಿಲ್ವರ್. ಎಷ್ಟಾಗ್ತದೆ ಸರ್ ಕಾಸ್ಟ್ ಇದು?
ಅದು ಫೋರ್ ಹಂಡ್ರೆಡಿಂದ ನಿಮ್ಗೆ ತೌಸಂಡ್ ತನಕ
ಓಕೆ, ಫೋರ್ ಹಂಡ್ರೆಡ್ ಇಂದ ತೌಸಂಡ್ ವರ್ಗೂ ರೇಂಜ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಅಂದ್ರೆ ಅವ್ರು ಏನಾದ್ರು ಎಕ್ಸ್ಟ್ರಾ ಹಾಕಿಸ್ಕೊಂಡ್ರೆ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀರಾ ಸರ್ ನೀವು?
ಹಾಂ,
ನಿಮ್ದೇ ಓನ್ ಏನಾದ್ರು ಎಕ್ಸ್ಟ್ರಾ ಏನಾದ್ರು ಆಡ್ ಮಾಡಿಸ್ಕೊಳ್ಬೇಕು ಅಂದ್ರೂ ಕೂಡ ಮಾಡ್ಕೊಡ್ತೀರಾ?
ಮಾಡಿದಂತೆ ಅವ್ರ ಅಮ್ಮ ಅದೇ ಅವ್ರ ಅಮ್ಮ ತಿರ್ಕೊಂಡಿದ್ದಾರೆ ಅಂತ ಹೇಳಿದಂತೆ.
ಮಾಡಿ ಮಾಡಿಕೊಡ್ತೀವಿ.
ಮತ್ತೆ ಇನ್ನು ಫೋನ್ ಕಟ್ ಮಾಡಿದ್ರೆ ಆಗಿದ್ದಾಗ ಇವನು ಲಕ್ಷ್ಮಣ ಇದ್ದಾರಂತೆ.
ಓಕೆ, ನೋಡಿ ಈ ತರ ಎಲ್ಲ ಇರುತ್ತೆ. ಇದೆಲ್ಲ ದೇವ್ರಿಗೆ ಹಾಕೋ ಸರಗಳು, ತಾಳಿ ಸರಗಳ ತರ. ಇದೆಲ್ಲ ಎಷ್ಟು ಸರ್ ಕಾಸ್ಟ್?
ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಶ್ರೀಧರ
ಹಂಡ್ರೆಡ್ ರುಪೀಸ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೋಡ್ತಾ ಇರ್ಬೋದು ನೀವು, ಎಷ್ಟು ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ ಸಿಗುತ್ತೆ.
ಅಂತ
ಇಲ್ಲೂ ಇದೆ, ಈ ತರಾನು ಹಾಕ್ಬೋದು. ಇದೆಲ್ಲ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಫ್ರೆಂಡ್ಸ್. ಎಷ್ಟು ಆರಾಮಾಗಿ ಹಂಡ್ರೆಡ್ ರುಪೀಸ್ ಕೊಟ್ಟು ಕೊರಳಕ್ ದೇವ್ರಿಗೆ ಆರಾಮಾಗಿ ಹಾಕೊಳ್ಬೋದು. ಡಿಫ್ರೆಂಟ್ ಡಿಫ್ರೆನ್ಸ್ ಇರುತ್ತೆ. ನೀವು ಒಂದ್ಸಲ ಅಂಗಡಿಗೆ ವಿಸಿಟ್ ಮಾಡಿ.
ಸರಿ, ನಾನು చూస్తాను సాయంకాలం వరకు ఉండట.
ಸೊ ನೀವು ಬಂದ್ರೆ ಒಂದಾದ್ರೂ ಎರಡಾದ್ರೂ ನೀವು items ತಗೊಳ್ದೆ ಅಂತೂ ಹೋಗಲ್ಲ, ಅಷ್ಟು ಚೆನ್ನಾಗಿರುತ್ತೆ items ಗಳೆಲ್ಲ.
ಒಂದು ಅನ್ಕೊಂತ ಇದ್ದಂತೆ ಅವನು.
ನೋಡಿ ತುಂಬಾ ಚೆನ್ನಾಗಿದೆ, ವೈಡ್ ವೆರೈಟೀಸ್ ಕಲೆಕ್ಷನ್ಸ್ ಇದೆ.
ಹಲೋ,
ಇಲ್ಲೂ ನೋಡ್ಬೋದು, ಈ ತರಾನು ಸಿಗುತ್ತೆ.
ಎಂತೆಂತ ಬಂಡಿ ಗೊತ್ತಲ್ಲ ನಮಸ್ಕಾರ.
ಇವೆಲ್ಲ ಹಸ್ತ ಹಸ್ತ ನೋಡಿ ಫ್ರೆಂಡ್ಸ್, ಇವೆಲ್ಲ ಹಸ್ತ ಮತ್ತೆ ಹಸ್ತಗಳು. ಇದೆಲ್ಲ ಎಷ್ಟಾಗುತ್ತೆ ಸರ್ ಕಾಸ್ಟ್?
ಹಾಂ ಸರ್, ಇದು ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ತೌಸಂಡ್ ರುಪೀಸ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ತೌಸಂಡ್ ರುಪೀಸ್.
ಬರೀ ಕೈಯು ಕಾಲು ಸೆಟ್.
ಕೈ ಕಾಲು ಸೆಟ್ ಫುಲ್. ಓಕೆ, ಕೈ ಮತ್ತೆ ಕಾಲು ಎರಡು ಸೇರಿ ಜಸ್ಟ್ ತೌಸಂಡ್ ರುಪೀಸ್ ಅಲ್ಲಿ ಇರುತ್ತೆ ಸೆಟ್.
చెప్దాంలే, ఉండు ఉండు, నేను కూడా చెప్తానులే.
ಕೈ ಮತ್ತೆ ಕಾಲು ಜಸ್ಟ್ ತೌಸಂಡ್ ರುಪೀಸ್ ಇದೆಲ್ಲ.
లేదు రేపు లేదు లేదు సాయంకాలం చేసుకున్నాంలే.
ಏ ಏನಕ್ಕಂడి ಇಲ್ಲ ಹಚ್ಚಿಗಳು.
అదే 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 ఇంకా చాలా టైం ఉంటుంది, ఎవరు కూడా ఉండరు లేకపోతే తీసుకోవచ్చులేండి.
ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಬ್ರಾಸ್ items. ಸೊ ಇದೆಲ್ಲ ಕಾಸ್ಟ್ ಅರೌಂಡ್ ಬಂದು two thousand to three thousand ಇಂದ ಸ್ಟಾರ್ಟ್ ಆಗುತ್ತೆ, ತ್ರೀ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
లేదులేండి, వచ్చి తీసుకోనండి,
ಸೊ ನೀವಲ್ಲಿ ಬಂದು ಕೈ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು ಅಂತ ನೋಡಿ ಕೂಡ ತಗೊಳ್ಬೋದು.
వచ్చి తీసుకోనండి అక్క.
ನೋಡಿ ಕೈ ಪ್ಲಸ್ ಪಾದ ಎರಡು ಸೇರಿ ಜಸ್ಟ್ ತ್ರೀ ತೌಸಂಡ್ ಆಗುತ್ತೆ.
వచ్చి తీసుకున్నాం, వచ్చి తీసుకున్నాంలేండి అంటే వచ్చి
ಸೊ ಇಲ್ಲಿ ಇನ್ನ ಒಂದಿದೆ,
ಸ್ಟಾರ್ಟ್ ಆಗುತ್ತಂತೆ.
తీసుకున్నాంలేండి.
ತ್ರೀ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ ಕಾಸ್ಟ್.
హలో, వచ్చి తీసుకున్నాంలేండి అక్క.
ನೋಡಿ ಇದು ಒಂದಿದೆ, ಈ ತರ ಇದೆ. ಸೊ ನಾನು ಆಲ್ರೆಡಿ ತೋರಿಸಿದ್ದೆ ನಿಮ್ಗೆ ಹರಳುಗಳೆಲ್ಲ ಇಡೋದು, ಅದು ಕೂಡ ಇದೆ.
వస్తాం సరే.
ಅದ್ರ ಎರಡು ಸೇರಿ ತೌಸಂಡ್ ರುಪೀಸ್, ಇದಾದ್ರೂ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ.
ಈ ಥರದ್ದು ಫೋರ್ ಹಂಡ್ರೆಡ್ ಆ ಥರದ್ದು ಯಾವುದಿಲ್ಲ.
ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ದೇವ್ರ ನಮ್ಮ ಮುಖವಾಡಗಳಿರ್ತಾವಲ್ಲ, ಅದಕ್ಕೆಲ್ಲ ಮೇಲ್ಗಡೆ ಕೊಂಡೆ ಹಾಕ್ಲಿಕ್ಕೆ ಡಿಫ್ರೆಂಟ್ ಶೇಪ್ಸ್ ಇದೆ ನೋಡಿ.
ಸರಿ, ತಗೊಳ್ಳೋಣ ಹೋಗೋಣ ಇದು ಸರ್.
ಈ ತರ ಇದೆ, ಈ ತರ ಇದೆ, ಈ ತರ. ಸೊ ವೈಡ್ ವೆರೈಟೀಸ್ ಇದೆ.
ಎಷ್ಟಮ್ಮ ಕೊಟ್ಟಿರೋದು?
ಇದು ತುಂಬಾ ಚೆನ್ನಾಗಿದೆ.
ನಾಲ್ಕು ನಾಲ್ಕು
ಆರು legs.
ಇದು ಕಾಸ್ಟ್ ಎಲ್ಲ ಬಂದು ಸ್ಟಾರ್ಟಿಂಗ್ ಇಂದ ಫೈವ್ ಹಂಡ್ರೆಡ್ ರುಪೀಸ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ.
ಕಡಿಮೆ ಮಾಡಿ ಸರ್.
ಎಲ್ಲ ಎಲ್ಲರೂ
ನೋಡಿ ಈ ತರ ಇರುತ್ತೆ.
ಎಲ್ಲ ಕಡೆ ಮಾರ್ಕೆಟಲ್ಲಿ ಹಂಡ್ರೆಡ್ ರುಪೀಸ್ ಇದೆ, ಬಟ್ ಡಿಸೈನ್ ಸೆಟ್ ಆಗ್ಬೇಕು ಅಷ್ಟೇ.
ಇದು ಕೂಡ ಇದೆ. ಎಲ್ಲ ಇನ್ನ ಕಡಿಮೆಗೆ ಸಿಗುತ್ತೆ. ನೀವು
ಡಿಸೈನ್ ಸೈಜ್ ಸೆಟ್ ಆಗ್ಬೇಕು ಅಷ್ಟೇ.
ಫೈವ್ ಫಿಫ್ಟಿ ಫೈವ್ ಫಿಫ್ಟಿ ಕೊಡಿ.
ಫೈವ್ ಹಂಡ್ರೆಡ್ ಫೈವ್ ಫಿಫ್ಟಿಗೆಲ್ಲ ಸ್ಟಾರ್ಟ್ ಆಗುತ್ತೆ ಇದೆಲ್ಲ.
ಫೈವ್ ಫಿಫ್ಟಿ ಹಂಡ್ರೆಡ್ ರುಪೀಸ್ ಇದೆ ಸರ್.
ತಗೊಳ್ಳಿ ಸರ್.
ಒನ್ ಟ್ವೆಂಟಿ ತಗೊಳ್ಳಿ ಓನ್ಲಿ.
ಫ್ರೆಂಡ್ಸ್ ನೋಡಿ, ಈ ತರ ಕಂಪ್ಲೀಟ್ ಲಕ್ಷ್ಮಿನ ಡೆಕೋರೇಟ್ ಮಾಡಿರೋದು ಕೂಡ ಇದೆ. ಇದೆಲ್ಲ just three thousand four thousand ಇಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ thousand eight hundred to two thousand ಇಂದ ಸ್ಟಾರ್ಟ್ ಇದು ರೇಂಜ್. ಸೊ ನೀವು ಎಷ್ಟು ದೊಡ್ಡ ಶೇಪ್ಸ್ ತಗೊಳ್ತೀರೋ ಅಷ್ಟು ಕೂಡ ಕಾಸ್ಟ್ ಜಾಸ್ತಿ ಆಗುತ್ತೆ. ಬಟ್ ಇದೆಲ್ಲ ಜಸ್ಟ್ ಟೂ ತೌಸಂಡ್ ತ್ರೀ ತೌಸಂಡ್ಗೆಲ್ಲ ಫುಲ್ ಕಂಪ್ಲೀಟ್ ಸೆಟ್ ಆಗಿರೋದೇ ಸಿಗುತ್ತೆ ನಿಮ್ಗೆ. ನೋಡಿ ಈ ತರ ಅಲ್ಲೇ ಕೈ, ಹಸ್ತ, ಪಾದ, ಕಾಲು, ಫುಲ್ ಮೇಲ್ಗಡೆ ಇರೋ ಕೊಂಡೆ ಮತ್ತೆ ಮುಖವಾಡ ಎಲ್ಲ ಸೀರೆ ಎಲ್ಲ ಪ್ರತಿ ಫುಲ್ ಸಮೇತವಾಗಿ ಸೇರಿ ನಿಮ್ಗೆ just two thousand three thousand ಇಂದಾನೆ ಕೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಅಂಗಡಿಲಿ ಬ್ರೈಡಲ್ ಸೆಟ್ಸ್ ಕೂಡ ಪ್ರೊವೈಡ್ ಮಾಡ್ತಾರೆ. ಇಲ್ಲೆಲ್ಲ ನೋಡ್ಬೋದು ನೀವು, ಅಲ್ಲೆಲ್ಲ ಕಂಪ್ಲೀಟ್ ಬ್ರೈಡಲ್ ಸೆಟ್ಸ್ ಕೂಡ ಇದೆ. ಸೊ ನಿಮ್ಗೆ ಗ್ಯಾರಂಟಿ ಸೆಟ್ಗಳು ಬೇಕು ಅಂದ್ರೂ ಕೂಡ ಅದು ಕೂಡ ಅವೈಲಬಲ್ ಇರುತ್ತೆ ಇಲ್ಲಿ. ನೋಡಿ ಈ ತರ ಎಲ್ಲ ತಗೊಳ್ಬೋದು. ಇನ್ನ ನೀವು ದೊಡ್ಡ ದೊಡ್ಡ ಲಕ್ಷ್ಮಿದು ಅದು ಸ್ವಲ್ಪ ಚಿಕ್ಕದಾಯ್ತು, ಇನ್ನ ಸ್ವಲ್ಪ ದೊಡ್ಡದ್ ಬೇಕು ಅನ್ನೋರು ಕೂಡ ದೊಡ್ಡದ್ ಕೂಡ ತಗೊಳ್ಬೋದು. ಇದೆಲ್ಲ ಫೋರ್ ತೌಸಂಡ್ ಫೈವ್ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ ಈ ತರ ಕಂಪ್ಲೀಟ್ decoration ಮಾಡಿರೋಂಥದ್ದು. ಮತ್ತೆ ಇಲ್ಲಿ ಜಡೆ ಬಿಲ್ಲೆಗಳು ಕೂಡ ನೀವು ನೋಡ್ಬೋದು. ಮೇಡಮ್ ಇದು ಎಷ್ಟಾಗುತ್ತೆ ಕಾಸ್ಟ್?
ಇದು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ ನೋಡಿ. ಜಸ್ಟ್ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ. ಸೊ ನೀವು ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಯಾವ್ದು ಬೇಕು ಅದನ್ನ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ದೇವ್ರಿಗೆ ಹಾಕಕ್ಕೆ ಕೂಡ ಆಗುತ್ತೆ ಅಥವಾ ಬ್ರೈಡಲ್ ವೇರ್ ಕೂಡ ಆಗುತ್ತೆ. ಇಯರಿಂಗ್ಸ್ ಕೂಡ ನೋಡಿ, ಎಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಕಲೆಕ್ಷನ್ಸ್ ಇದೆ ಇಲ್ಲಿ. ಇಯರಿಂಗ್ಸ್ ಕೂಡ ಇರುತ್ತೆ. ಇಯರಿಂಗ್ಸ್ ಕೂಡ ದೇವ್ರಿಗೂ ತಗೊಳ್ಬಹುದು ಅಥವಾ ನೀವು ಹಬ್ಬಕ್ಕೆ ಬೇಕಾದ್ರೆ ಹಾಕೊಳ್ಬೇಕಾದ್ರೆ ಹಬ್ಬಕ್ಕೆ ಕೂಡ ತಗೊಳ್ಬಹುದು. ಸರ್, ಇಯರಿಂಗ್ಸ್ ಎಲ್ಲ ಎಷ್ಟಾಗ್ತದೆ sir cost range?
ಅದು ಹಂಡ್ರೆಡಿಂದ thousand five hundred.
Okay, starting range ಬಂದ್ರೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆಲ್ಲ ಈ ತರ ಒಳ್ಳೆ ಸಿಗುತ್ತೆ. ಹಂಡ್ರೆಡ್ ಟು ತೌಸಂಡ್ ರೇಂಜ್ ಇರುತ್ತೆ. ಸೊ ನಿಮ್ಗೆ ಯಾವ ಶೇಪ್ ಸೈಜ್ ಬೇಕೋ ಅದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಬಹುದು. ಇದೆಲ್ಲ ನೋಡಿ ಫುಲ್ ಬ್ರೈಡಲ್ ಸೆಟ್ಸ್, ಫುಲ್ ಚೆನ್ನಾಗಿದೆ ನೋಡಿ. ಎಲ್ಲ ಕಲೆಕ್ಷನ್ಸ್ ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಕಲೆಕ್ಷನ್ಸ್ ಇರುತ್ತೆ.
ಏನಮ್ಮ ಇದು ಸೆಟ್ಟಾ? ಏನು ರೇಟ್ ಮೇಡಮ್?
ಸರ್, ಇದೆಷ್ಟು ಸರ್ ಕಾಸ್ಟ್ ತೋಮಾಲೆ ಸರ್?
ಫೈವ್ ಹಂಡ್ರೆಡ್, ಅದು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಬಂದು ತ್ರೀ ಹಂಡ್ರೆಡ್. ಇದರಲ್ಲಿ ಮೀಡಿಯಂ, ರೆಗ್ಯುಲರ್ ಮತ್ತೆ ಲಾರ್ಜ್ ಸೈಜ್ ಅಂತ ಇರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ ಬಂದು ತ್ರೀ ತ್ರೀ ಹಂಡ್ರೆಡ್ ರುಪೀಸ್ ಇಂದ ಕೂಡ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ಸರ್ ಮೇಡಮ್ ಲೆಗ್ ಲೆಗ್ ಎಲ್ಲ ಎಷ್ಟು ಸ್ಟಾರ್ಟ್?
ಎಲ್ಲ ರಿಟೇಲ್ ಇಲ್ಲ, ಓನ್ಲಿ ಹೋಲ್ಸೇಲ್.
ಮ್ಯಾಮ್, ಸ್ಟಾರ್ಟಿಂಗ್ ಸೈಜ್ ಇಂದ ಇಲ್ಲಿ ಬರುತ್ತೆ ಮ್ಯಾಮ್.
ಇದೆಲ್ಲ ಕಾಸ್ಟ್ ಎಷ್ಟು ಸ್ಟಾರ್ಟಿಂಗ್ ಇಂದ ಎಷ್ಟಾಗಿರುತ್ತೆ ಮೇಡಮ್?
ಸ್ಟಾರ್ಟಿಂಗ್ ಇದು
ರಿಟೇಲ್ ಕೊಡು. ಯಾವುದು? ಟೂ ಫಿಫ್ಟಿಯಿಂದ ಸ್ಟಾರ್ಟ್.
ಇವೆಲ್ಲ ಜಸ್ಟ್ ಟೂ ಫಿಫ್ಟಿ ಇಂದ ಸ್ಟಾರ್ಟ್ ಆಗುತ್ತೆ. Hands, legs ಕಂಪ್ಲೀಟ್ ಸೆಟ್ ಇರೋಂಥದ್ದು.
ಬಟ್ ಎಲ್ಲ ಸೈಜು ನಿಮ್ಗೆ
ಎಲ್ಲ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ ನೋಡಿ. ಲಾರ್ಜ್ ಇದೆ, ಸ್ಮಾಲ್ ಇದೆ, ರೆಗ್ಯುಲರ್ ಇದೆ, ಎಲ್ಲಾನು ಸಿಗುತ್ತೆ ನಿಮ್ಗೆ. ಯಾವ ಸೈಜ್ ಬೇಕು ಆ ಸೈಜ್ ಅವೈಲೇಬಲ್ ಮಾಡ್ತಾರೆ. ತೋಮಾಲೆ ಕೂಡ ಅಷ್ಟೇ, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಇರುತ್ತೆ.
ತ್ರೀ ಸೈಜಸ್ ಇದೆ.
ಓಕೆ, ಇಲ್ಲಿ ನೋಡಿ ಚಿಕ್ಕದು ಮಿನಿಮಮ್ ಸೈಜ್. ಇವೆಲ್ಲ just two hundred three hundred ಇಂದ ಸ್ಟಾರ್ಟ್ ಆಗುತ್ತೆ. ಅಪ್ ಟು ಏಟ್ ಹಂಡ್ರೆಡ್ ವರೆಗೂ ಇರುತ್ತೆ ನಿಮ್ಗೆ. ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ವರೆಗೂ ಇರುತ್ತೆ. ಡಿಫ್ರೆಂಟ್ ಕಲರ್ಸ್, ಯಾವ ಕಲರ್ಸ್ ಬೇಕೋ ಆ ಕಲರ್ಸ್ ಎಲ್ಲ ಅವೈಲೇಬಲ್ ಇದೆ. ಫ್ರೆಂಡ್ಸ್, ಈ ಶಾಪ್ ನೇಮ್ ಬಂದು ಶ್ರೀ ಪ್ರತಿಭಾ ಫ್ಯಾಷನ್ಸ್ ಅಂತ. ತುಂಬ ನಿಯರ್ ಇದೆ. Kumbarpet, OK Road, Kumbarpet ಹತ್ರ ಬರುತ್ತೆ. ನೀವು ಇಲ್ಲೇ ನೋಡ್ಬೋದು, ಇದು OK Road ಅಂತ ಹೇಳ್ತಾರೆ. ಈ ಓಕೆ ರೋಡಲ್ಲಿ ಸ್ಟ್ರೈಟಾಗಿ ಇಲ್ಲಿ ಸ್ಟೆಪ್ಸ್ ಸಿಗುತ್ತೆ. ನೀವು ಹತ್ಕೊಂಡು ಇಲ್ಲೇ ಪ್ರತಿಭಾ ಫ್ಯಾಷನ್ಸ್ ಅಂತ ಕೇಳ್ಬೋದು. ನೀವು ಓಕೆ ರೋಡಲ್ಲಿ ಹೋಗಿ ಪ್ರತಿಭಾ ಫ್ಯಾಷನ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಸೊ ಇವರು ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸಿಂದನೂ ಇದೇ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ. ಸೊ ತುಂಬ ಹೋಲ್ಸೇಲ್ ರೇಟಾಗಿ ಎಲ್ಲ ವಸ್ತುಗಳನ್ನ ಹಾಕ್ಕೊಡ್ತಾರೆ. ಒಂದ್ಸಲ ಶಾಪ್ನ ವಿಸಿಟ್ ಮಾಡಿ, ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ decorative items ಕೂಡ ಸಿಗುತ್ತೆ. Varamahalakshmi festival ಆಗಲಿ, ಈ ಬೇರೆ ಯಾವುದೇ ರೀತಿ festival ಆದರೂ ಕೂಡ ಎಲ್ಲ ಥರ items ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. Thanks for watching. Please subscribe our channel.